Devil movie wait ಮಾಡ್ತಾರೆ ಯಾಕೆ?
ನಮಗೆ darshan ಅಂದ್ರೆ ಇಷ್ಟ.
ಹಂಗಾರೆ ಫಸ್ಟ್ ಡೇ ಫಸ್ಟ್ ಶೋ ನೋಡ್ತೀರಾ ಎಲ್ರು? ಯಾಕೆ?
ನಾನ್ ನೋಡ್ತೀನಿ. ಮೂವಿ ಅಂದ್ರೆ ಇಷ್ಟ ಇಲ್ಲ ಅದಕ್ಕೆ.
ಇಷ್ಟ ಇಲ್ಲ ನಿಮ್ಗೆ?
ನಾನ್ ನೋಡ್ತೀನಿ.
ನೀವು ನೋಡ್ತೀರಾ?
ಫ್ಯಾನ್.
D boss fan. Kantara ಯಾಕೆ? ಅವ್ರ ಇಷ್ಟ. Devil toxic wait ಮಾಡ್ತಾ ಇದ್ದೀರಾ? Okay, thank you.
ఎందుకు ఏం ఏముంది?
ಟಾಕ್ಸಿಕ್ అంటే yash అంటే ఇష్టం.
Kantara ಯಾಕೆ?
ಚೆನ್ನಾಗಿದೆ, ಒಂಥರ ಕಲ್ಚರ್ ಬಗ್ಗೆ ಎಲ್ಲ ಇದೆ.
ಕಲ್ಚರ್ ಬಗ್ಗೆ ಇದೆ ಅಂತ ವೆಯ್ಟ್ ಮಾಡ್ತಾರೆ. ಯಾಕೆ ಟಾಕ್ ಈಗ ಯಾವ್ದಾದ್ರು ಇದ್ ನೋಡ್ಲೇಬೇಕಪ್ಪ ಅನ್ನೋ ತರ ಮೂವಿ ಯಾವ್ದು ಇಲ್ವಾ? Kantara ಟಾಕ್ಸಿಕ್ ವೆಯ್ಟ್ ಮಾಡ್ತಾ ಇದ್ದೀರಾ. ಟೀಸರ್ ನೋಡಿದ್ರ ಟಾಕ್ಸಿಕ್ದು ಹೇಗಿದೆ? ಎಷ್ಟ್ ಹೇಗ್ ಕಾಣಿಸ್ತಾ ಇದಾರೆ? ಕ್ರೇಜಿಯಾಗಿ ಕಾಣಿಸ್ತಾ ಇದೆ. Thank
ಇದು kd movie.
ಯಾಕೆ?
ಇದು ಚೆನ್ನಾಗಿ dhruva sarja ಅಲ್ಲ, ಚೆನ್ನಾಗಿದೆ.
ಚೆನ್ನಾಗಿರುತ್ತೆ.
Kantara ಟೂನು ಚೆನ್ನಾಗಿದೆ, ಅದನ್ನು ನೋಡ್ಬೋದು.
ನೋಡ್ಬೋದು.
ಅಂದ್ರೆ ಅದು ಸಾಂಗ್ ಬಂದ್ಬಿಟ್ಟು ಇವಾಗ ಟ್ರೆಂಡ್ ಅಲ್ವಾ kd ಮೂವಿ, ಅದಕ್ಕೆ.
ಹಾ,
ಬಾಸ್ ಬಂದ್ರೆ ಇಡೀ ಕನ್ನಡ ಇಂಡಸ್ಟ್ರಿಯಲ್ಲಿ ಧೂಳು ಎಬ್ಬಿಸ್ಬಿಡ್ತಾರೆ.
ಎಕ್ಸ್ಪೆಕ್ಟೇಷನ್ ಇದೆ devil ಬಗ್ಗೆ.
ಜಾಸ್ತಿ ಎಕ್ಸ್ಪೆಕ್ಟೇಷನ್.
ಟಾಕ್ಸಿಕ್ ಟೀಸರ್ ನೋಡಿದ್ರ?
ಇಲ್ಲ, ನೋಡ್ಬೇಕು.
ಇನ್ನೂ ನೋಡಿಲ್ವಾ?
ಟಾಕ್ಸಿಕ್.
ಟೀಸರ್ ನೋಡಿದ್ರ?
ನೋಡ್ಬೇಕು, ನೋಡ್ತೀವಿ.
ನೋಡ್ಬೇಕು. ಆ, yash ಅವ್ರ ಯಾವ ಮೂವಿ ತುಂಬಾ ಇಷ್ಟ?
Yash Mister and Missus Ramachari.
ಅದು ತುಂಬಾ ಇಷ್ಟ. K G F?
K G F ಇಷ್ಟ, ಬಟ್ ಅದು ಬಟ್ ಇಂಡಿಯನ್ ಆಗಿ ಮಿಸ್ಟರ್ ಅಂಡ್ ಮಿಸಸ್ ಅಂದ್ರೆ ಡ್ಯೂಯಲ್ ಆಗಿ ರಾಧಿಕಾ ಪಂಡಿತ್ ಅವರು ಮತ್ತೆ ರಾಮಾಚಾರಿ ಇದ್ರಲ್ಲ, ಸೊ ಅದಕ್ಕೆ ಅದು ಅವ್ರು ಇಷ್ಟ.
ಅದಿಷ್ಟ.
Kantara
Kantara two wait ಮಾಡಿ. ಯಾಕೆ?
Kantara ಒಂದ್ ಥ್ರಿಲ್ ಆಗಿತ್ತು, ಸೊ ಅದು ಹೆಂಗಿರುತ್ತೆ ಅಂತ.
ಹಾ, ನೋಡ್ಬೇಕು ಅಂತ ಕಾಯ್ತಾ ಇದ್ದೀರಾ ಎಲ್ರು.
Devil devil.
ಯಾಕೆ?
ಯಾಕಂದ್ರೆ ನಾವು ಡಿ ಬಾಸ್ ಫ್ಯಾನ್. ಅವ್ರು ಇವಾಗ ತಾನೇ ಜೈಲಿಂದ ರಿಲೀಸ್ ಆಗಿದ್ದಾರೆ. ಅವ್ರ ಮೂವಿ ನೋಡಕ್ ಕಾಯ್ತಾ ಇದೀವಿ ಎಲ್ಲ ಫ್ಯಾನ್ಸ್. ಬಂದ್ರೆ ಖುಷಿ ಆಯ್ತದೆ ಎಲ್ಲರಿಗೂ.
ಹಾ, ಇವಾಗ devil ಡಬ್ಬಿಂಗ್ ಎಲ್ಲ ನಡೀತಾ ಇದೆ.
ಹಾ, ಟೀಸರ್ ಬಂದ್ರೆ ಎಲ್ಲ ಖುಷಿ, ಇನ್ನೂ ಅದ್ದೂರಿಯಾಗಿ ಮಾಡ್ತೀವಿ.
ಟೀಸರ್ ಬಂದ್ರೆ? ಹಾ,
ಫುಲ್ಲು ಪೋಸ್ಟರ್ ಎಲ್ಲ ಕೊಡ್ತೀವಿ, ಎಲ್ಲ ಮಾಡೋಣ ಅಂತ ಪ್ಲಾನ್ ಹಾಕಿದೀವಿ. ರಿಲೀಸ್ ಆಗ್ಬೇಕಷ್ಟೇ.
ಟಾಕ್ಸಿಕ್ ಟೀಸರ್ ನೋಡಿದ್ರಾ?
ಹಾ, ನೋಡಿದೆ ಕತೆ.
ಹೇಗಿತ್ತು?
ಸಖತ್ತಾಗಿದೆ ಅದು ಮಾತ್ರ.
yash ಅವ್ರ ಲುಕ್ ಹೇಗಿತ್ತು?
yash ಅವ್ರ ಲುಕ್ ಅದೇ ಬಾಡಿ ಚೆನ್ನಾಗ್ ಮಾಡಿದ್ದಾರೆ ಅದರಲ್ಲಿ.
ಹ್ಮ್
ಬಾಡಿ, ಹೇರ್ ಸ್ಟೈಲ್ ಚೆನ್ನಾಗಿದೆ.
ಹ್ಮ್ ಚೆನ್ನಾಗಿದೆ. Toxic first day first show ನೋಡ್ತೀರಾ?
ಫಸ್ಟ್ ಡೇ ಫಸ್ಟ್
ಹಾ
ಆಗಲ್ಲ ಅನ್ಸುತ್ತೆ, ಕಾಲೇಜ್ ಇರುತ್ತೆ.
ಹಾ,
ಟಾಕ್ಸಿಕ್.
ಟಾಕ್ಸಿಕ್ ಟೀಸರ್ ನೋಡಿದ್ರಾ?
ನೋಡಿದ್ದೀನಿ, ಚೆನ್ನಾಗಿದೆ.
ಚೆನ್ನಾಗಿದೆ. yash ಅವ್ರ ಲುಕ್ ಹೇಗ ಅನ್ನಿಸ್ತು?
ಲುಕ್ಕು ಓಕೆ, ಅದು ಮುಂಚೆಗಿಂತ ಇವಾಗ ಟೆರರ್ ಆಗಿದೆ ಟಾಕ್ಸಿಕ್. ಎಲ್ಲ ಟಾಕ್ಸಿಕ್ ವೇಟಿಂಗ್ ಜಾಸ್ತಿ ಫ್ಯಾನ್ಸ್ ಇದೆ, yash fans. Devil.
Devil ಯಾಕೆ?
ನಮ್ಮ ಬಾಸ್ darshan ಅದಕ್ಕೆ.
ಓಕೆ, ಹೇಗೆ ಎಕ್ಸ್ಪೆಕ್ಟೇಷನ್ ಏನಿದೆ devil ಮೇಲೆ?
ಮಾಸ್ ಆಗಿರುತ್ತೆ.
ಮಾಸ್ ಆಗಿರುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಇದೆ. ಕಾಟೇರ ನೋಡಿದ್ರಾ?
ಹಾ, ನೋಡಿ.
ಸೊ ಅದ್ರ ಡಿಫ್ರೆಂಟ್ ಆಗಿರುತ್ತೆ ಅನ್ಸುತ್ತಾ devil?
ಹಾ, ಇರುತ್ತೆ, ಒಳ್ಳೆ ಸ್ಟೋರಿ ಇರುತ್ತೆ.
Kantara ಯಾಕೆ?
ನಮ್ಮೂರವರು.
ನಿಮ್ಮೂರವರು ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ? ಈಗ ಮಾಸ್ ಮೂವೀಸ್ ಯಾವ್ದಕ್ಕೂ ವೆಯ್ಟ್ ಮಾಡ್ತಾ ಇಲ್ವಾ? ಇಲ್ಲ, kantara ವೆಯ್ಟ್ ಮಾಡ್ತಾ ಇದ್ದೀರಾ.